ಮಹರ್ಷಿ ವಾಲ್ಮೀಕಿ ಖಾಸಗಿ ನೌಕರರ ಒಕ್ಕೂಟದ ಅಧ್ಯಕ್ಷರಾಗಿ ಡಾಕ್ಟರ್ ಬಸವರಾಜ ಪಿ ನಾಯಕ ಆಯ್ಕೆ. ನಗರದ ಸರ್ಕ್ಯೂಟ್ ಹೌಸ್ನಲ್ಲಿ ವಾಲ್ಮೀಕಿ ಸಮಾಜದ ವೆಂಕಟೇಶ್ ನಾಯಕ ರಾಗಲ ಪರ್ವಿ, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು ವಿಶ್ವನಾಥ ಗೋನಾವರ, ಅಧ್ಯಕ್ಷರು ವೀರಮದಕರಿ ಸಂಘ, ತಾಲೂಕು ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘದ ಉಪಾಧ್ಯಕ್ಷರಾದ ಓಬಾಳೇಶ ನಾಯಕ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದ ವೆಂಕಟೇಶ ನಾಯಕ, ಹನುಮೇಶ ನಾಯಕ ಮುಳ್ಳೂರು ಮತ್ತು ಸೋಮಲಿಂಗಪ್ಪ ನಾಯಕ ವಕೀಲರು ಹಾಗೂ ಇನ್ನು ಇತರರ ಸಮ್ಮುಖದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಖಾಸಗಿ ನೌಕರರ ಒಕ್ಕೂಟದ ನೂತನ ಅಧ್ಯಕ್ಷರನ್ನಾಗಿ ಡಾಕ್ಟರ್ ಬಸವರಾಜ ಪಿ ನಾಯಕ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ತಿಮ್ಮಣ್ಣ ನಾಯಕ ರಾಮತ್ನಾಳ್ ಗೌರವ ಅಧ್ಯಕ್ಷರು, ವೀರೇಶ ನಾಯಕ ಕನ್ನಾರಿ ಕಾರ್ಯಾಧ್ಯಕ್ಷರು, ಅಮರೇಶ ನಾಯಕ ಬೆಳ್ಳಿಗನೂರು, ಯಮನೂರು ನಾಯಕ ಕುರುಕುಂದ ಉಪಾಧ್ಯಕ್ಷರು, ಶಂಕರ ವಾಲೇಕರ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಬಸವರಾಜ ಚಿಗರಿ ಖಜಾಂಚಿ, ಸೋಮಲಿಂಗಪ್ಪ ವಕೀಲರು ಕಾನೂನು ಸಲಹೆಗಾರರು, ವೆಂಕಟೇಶ ನಾಯಕ ಮಾಧ್ಯಮ ಸಲಹೆಗಾರರು ಹಾಗೂ ಇನ್ನು ಅನೇಕ ಪದಾಧಿಕಾರಿಗಳನ್ನು ನೇಮಿಸಲಾಗಿತ್ತು. ವರದಿ ವೆಂಕಟೇಶ ನಾಯಕ, prajapower TV, ಸಿಂಧನೂರು.